ಪುನಿಯಾನ್ ದೇವಸ್ಥಾನ ಕೇಳ್ಕೊತಾ ಅಂದ್ರೆ ನಮ್ಮೂರವರೇ ಆದ್ರಿಂದ ಡಿ ಕೆ ಶಿವಕುಮಾರ್ ಅವರು ಒಂದೇ ಒಂದ್ಸಲ ಮುಖ್ಯಮಂತ್ರಿ ಆಗಿ ಕುತ್ಕೊಳ್ಳಿ ಕುರ್ಚಿ ಬೆಲೆ ಅದ್ ಆಸೆ ಮಕ್ಳುಗಳ್ಗೆ ಎಳೆ ಮಕ್ಳುಗಳಿಗೆ ಇಲ್ಲಿ ಯಾವಾಗೂ ನಾ ಪೂಜೆ ಮಾಡ್ಬೇಕು ಮಕ್ಳ ಇರೋರ್ಗೆ ಇಲ್ಲಿ ಅರ್ಕೆ ಮಾಡ್ಕೋಗಿ ಮಕ್ಳಾದ್ರೆ ಇಲ್ಲಿ ಬಂದಿ ಮುರಿಗಳು ಕೂದಿ ಸಾವಿ ಮಾಡ್ತೀವ್ರಿ ಸ್ವಾಮಿ ಭಕ್ತಿ ತುಂಬಾ ಇದೆ ಅದ್ರಿಂದ ಪಕ್ಕ ಹಳ್ಳಿ ಬೆಂಗಳೂರು ಕಡೆಯಿಂದಾನು ಬಂದ್ ದೇವ್ರ್ ಮಾಡ್ಕೊಯ್ತಾರೆ ನಾವು ವರ್ಷದಿಂದ ಹುಡ್ಕಾಡ್ತಾ ಅರ್ಸ್ಕೊಂಡು ದೇವ್ರ್ ಮಾಡ ಮಾಡಿ ಮಾಡ್ತೀವಿ ಅಂತ ಅಂದ್ಮೇಲೆ ಸೆಟ್ ಆಯ್ತು ನನ್ ಮಗನ್ಗೆ ಮದ್ವೆ ಆದ್ಮೇಲೆ ಇಲ್ಲೇ ನೆರ್ವಿ ಮಗು ಆದ್ಮೇಲೆ ತೊಟ್ಲು ಮುನಿ ಅಂತ ತೊಟ್ಲು ತಂದು ಅವ್ರೆ ಮಗು ಮರಚಿ ಆಮೇಲೆ ತುಟ್ಲು ಮನೆ ಮುಗಿಸ್ಕೊಂಡು ಹೋಗ್ತಾರ ಅವರು ಇದಾದ ನಂತರ ಕನಸಲ್ಲಿ ನಾಗರಾವ್ ಕಂಡ್ರು ಕೂಡ ಇಲ್ಲಿ ಬಂದು ಮುನಿ ಮಾಡ್ತಾರೆ ಅವರು ಇದು ಯಾರು ಇದು ಬಂದಿರೋದು ನಮ್ಮಿಂದ ಬಂದಿಲ್ಲ ಇದು ತಲಾ ತಲಾ ಅಂತ ಬಂದಿರೋದು ರೂಲ್ಸ್ ಇದು ಪುರಾತನ ಕಾಲದಿಂದ ಅದೇ ಇದೆ ಸರ್ ಇದೆ ಇದು ಇದು ಪುರಾತನ ಕಾಲದಿಂದ ಬಂದಿರೋದು ನಡ್ಕೊ ಬಂದಿರೋ ರೀತಿ ಇದು ಹಾ ಮೊದಲು ಬಂದು ಗಂಗೆ ಪೂಜೆ ಅದು ಗಂಗೆ ಪೂಜೆ ಮಾಡ್ತಾರೆ ಆ ಪೂಜೆ ಮಾಡಿ ಮತ್ತೆ ಸಿಯನ ಹ ಅದು ಸಿಹಿಯನ್ನ ಮಾಡ್ತಾರೆ ಫಸ್ಟ್ ಈ ನೀವೇನೇ ಮರಿ ತಂದ್ರು ಫಸ್ಟ್ ಈ ಕಡೆ ಈ ದೇವಸ್ಥಾನ ಪ್ಲಸ್ ಈ ದೇವಸ್ಥಾನಕ್ಕೆ ಎರಡೂ ಪೂಜೆ ಮಾಡ್ತಾರೆ ಸರ್ ತಿಳಿಯೋಣ ಬನ್ನಿ ಸರ್ ನಮಸ್ತೆ ಹೇಳಿಶ್ರು ಸರ್ ಸತೀಶ್ ಅಂತ ಹೇಳ್ಬಿಟ್ಟು ನೀವ್ಯವ್ ಸರ್ ಸರ್ ನಾನ್ ಗೌಡಳ್ಳಿ ಗ್ರಾಮ ಸರ್ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಅಂದ್ರೆ ಇಲ್ಲಿ ಬಂದು ಯಾವ ರೀತಿ ಒಳ್ಳೆದಾಗುತ್ತೆ ಇದು ಹೇಗಿತ್ತು ಫಸ್ಟ್ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್ ಸರ್ ಇದು ಹದಿನಾರನೇ ಮುನೇಶ್ವರ ಸ್ವಾಮಿ ಅಂತ ಹೇಳಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಈ ಕನಕಪುರ ತಾಲೂಕು ಕಸಬ ಈ ಭಾಗದಲ್ಲಿ ಅತಿ ಹೆಚ್ಚು ಜನ ಆರಾಧಿಸ್ತಕ್ಕಂತಹ ಒಂದು ದೈವ ಇದು ಹದಿನಾರು ಮುನೇಶ್ವರ ದೇವಸ್ಥಾನ ಹೇಳಿ ಇದಕ್ಕೆ ತನ್ನದೇ ಆದಂತಹ ಒಂದು ಇತಿಹಾಸ ಇದೆ ಇಲ್ಲಿ ಮೊದಲು ಒಂದು ಆಲದ ಮರ ಇತ್ತು ಅಲ್ಲಿ ಒಂದು ಕಲ್ಲುಗಳ ಮೂಲಕ ಒಂದು ಚಿಕ್ಕದಾದಂತಹ ದೇವಾಲಯವನ್ನು ಮಾಡಿಕೊಂಡು ಪೂಜೆಯನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ರು ಇಲ್ಲಿ ಒಂದು ಏಳು ಎಡೆ ಇರ್ತಕ್ಕಂಥ ಶರ್ಪ ಈ ಸುತ್ತಮುತ್ತ ಎಲ್ಲ ಓಡಾಡ್ತಾ ಇರ್ತಕ್ಕಂಥದ್ದು ದೇವಸ್ಥಾನದಲ್ಲಿ ಇರ್ತಕ್ಕಂಥದ್ದು ಈ ತರದ ಒಂದು ಕೆಲವು ನಂಬಿಕೆಗಳನ್ನ ನಾವಿಲ್ಲಿ ಹೊಂದಿದ್ವಿ ಅದೇ ರೀತಿ ಸುಮಾರು ವರ್ಷಗಳ ಕಾಲ ಇದು ನಡ್ಕೊಂಡು ಬರ್ತಾ ಇತ್ತು ಆ ಇಲ್ಲಿ ಪ್ರಸಿದ್ಧವಾಗಿ ಅಂತಂದ್ರೆ ಈ ಮಕ್ಕಳಿರ್ತಕ್ಕಂಥವ್ರು ಅರಕೆಯನ್ನ ಕಟ್ಕೊಳ್ತಕ್ಕಂಥದ್ದು ಆ ಮತ್ತೆ ಮದುವೆ ಆಗ್ದೆ ಇರ್ತಕ್ಕಂಥವ್ರು ಹರಕೆಯನ್ನ ಕಟ್ಕೊಳ್ತಕ್ಕಂಥದ್ದು ಮತ್ತೆ ಕೆಲವು ರೋಗಗಳಿಂದ ಬಾಧ ವ್ಯಕ್ತ ರೋಗಗ್ರಸ್ತರಾಗಿರ್ತಕ್ಕಂಥವ್ರು ಅಥವಾ ಅನಾರೋಗ್ಯ ಪೀಡಿತರು ಇವರೆಲ್ಲರೂ ಏನಾದರೂ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಈ ಸ್ವಾಮಿಗೆ ಆರಕೆಯನ್ನು ಕಟ್ಕೊಂಡು ಮರಿ ಒಪ್ಪಿಸ್ತಕ್ಕಂಥದ್ದು ಅಥವಾ ಕೋಳಿಯನ್ನು ಒಪ್ಪಿಸಿ ಅದನ್ನು ಆರಕೆಯನ್ನು ತೀರಿಸ್ತಕ್ಕಂಥದ್ದು ಪ್ರತಿ ಇಲ್ಲಿ ಸೊ ಆ ನಿಟ್ಟಿನಲ್ಲಿ ಹಲವಾರು ಜನರು ಇಲ್ಲಿ ಬಂದು ಪ್ರತಿ ಆರಕೆಯನ್ನು ತೀರಿಸೋದ್ರ ಮೂಲಕ ಆ ದೇವರು ಅವರಿಗೆ ಒಳ್ಳೆಯ ಆರೋಗ್ಯ ಇರ್ಬೋದು ಅಥವಾ ಮಕ್ಕಳಾಗದೇ ಇರೋದಾಗ ಮಕ್ಕಳು ಕರುಣಿಸತಕ್ಕಂಥದ್ದು ಇರ್ಬೋದು ಅಥವಾ ಕಂಗಣ ಭಾಗ್ಯವನ್ನು ಕರುಣಿಸ್ತಕ್ಕ ಈ ರೀತಿಯಾಗಿ ಅವ್ರಿಗೆ ಹಲವಾರು ರೀತಿಯ ಉಪಯೋಗಗಳಾಗಿರೋದ್ರಿಂದ ಮತ್ತೆ ಆ ದೇವರಿಂದ ಆಶೀರ್ವಾದ ಆಗಿರೋದ್ರಿಂದ ಇಲ್ಲಿ ಬಂದ ಅರ್ಕೆಗಳನ್ನ ತೀರಿಸ್ತಾರೆ ಇದು ಅವಾಗ್ಲಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು ಇದ್ರ ಜೊತೆಗೆ ನಮ್ಮ ಸುತ್ತಮುತ್ತಲೇ ಈ ಭಾಗಗಳಲ್ಲಿ ಒಂದು ಹಸು ಕರು ಹಾಕುದ್ರು ಸಹ ಇಲ್ಲಿ ಆ ಗಿಣ್ಣ ಹಾಲನ್ನ ತಂದು ಇಲ್ಲಿ ಅದನ್ನ ಪ್ರಸಾದವನ್ನು ಮಾಡಿ ಸ್ವಾಮಿಗೆ ಅದನ್ನು ಸಮರ್ಪಿಸ್ತಕ್ಕಂಥದ್ದು ಆ ಮತ್ತೆ ಈ ಮದುವೆಗಳ ಸಂದರ್ಭಗಳಲ್ಲಿ ಬಂದು ಇಲ್ಲಿ ಆ ಸಿಹಿ ಅನ್ನವನ್ನ ಮಾಡಿ ದೇವರಿಗೆ ತಳಿಗೆಯನ್ನ ಇಟ್ಟು ಆರಾಧಿಸ್ತಕ್ಕಂಥದ್ದು ಸೊ ಈ ರೀತಿಯಾಗಿ ನಂಬಿಕೆ ಅಂತಕ್ಕಂಥದ್ದು ಇಲ್ಲಿ ಆ ಇದೆ ಸರ್ ಆ ಒಂದು ಶಕ್ತಿ ಅಂತಕ್ಕಂಥದ್ದು ಇದೆ ಇದು ಹಲವಾರು ವರ್ಷಗಳಿಂದ ನೋಡ್ಕೊ ಬಂದಿರತಕ್ಕಂಥದ್ದು ಸರ್ ಆದ್ಮೇಲೆ ಕಾಲಕ್ರಮೇಣವಾಗಿ ಸ್ವಲ್ಪ ಇದಕ್ಕೆ ಹೊಸ ಕಾಯಕಲ್ಪವನ್ನ ನೀಡಬೇಕು ಅಂತೇಳಿ ಹಳೆಯ ದೇವಾಲಯ ಇತ್ತು ಒಂದು ಆಲದ ಮರ ನೀವು ನೋಡ್ತಾ ಇದ್ದೀರಾ ಅಲ್ಲೊಂದು ಆಲದ ಮರ ಇದೆ ಅಹ್ ಆಲದ ಮರ ಪೂರ್ತಿ ಭಾಗವನ್ನೆಲ್ಲ ಹಬ್ಬಗೊಂಡಿತ್ತು ಆಮೇಲೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇವ್ಯಾವು ಸರಿಯಾಗಿ ಇರಲಿಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತೆ ಈ ರೀತಿಯಾಗಿ ಅವ್ರ ಏನೋ ಒಂದು ಸೇವೆಯನ್ನ ಮಾಡ್ಬೇಕಾದ್ರೆ ಸ್ವಾಮಿ ಸೇವೆಯನ್ನ ಮಾಡ್ಬೇಕಾದ್ರೆ ಅವ್ರಿಗೆ ವ್ಯವಸ್ಥಿತವಾದಂತಹ ಜಾಗ ಈ ಎಲ್ಲವೂ ಇರ್ಲಿಲ್ಲ ಸರ್ ಆ ತದನಂತರ ಕೆಲವು ವರ್ಷಗಳಿಂದ ಒಂದು ಐದಾರು ವರ್ಷಗಳ ಹಿಂದೆ ಆ ನಮ್ಮ ಕ್ಷೇತ್ರದ ಶಾಸಕರಾದಂತಹ ಅಲ್ಲಿ ಅಹ್ ಡಿ ಸಿ ಎಂ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸುರೇಶ್ ಅವರು ಮತ್ತೆ ಮಳಗಾಳು ಮಂಜುನಾಥ್ ಅಂತೇಳಿ ಮಾಜಿ ನಗರಸಭಾ ಸದಸ್ಯರವರು ಅಧ್ಯಕ್ಷರು ಅವರು ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಶೇಖರ್ ಇವರೆಲ್ಲರೂ ಎಲ್ಲರೂ ಇದಕ್ಕೊಂದು ಹೊಸ ಕಾಯಕಲ್ಪವನ್ನ ನೀಡಬೇಕು ಅಂತೇಳಿ ಆ ತಮ್ಮದೇ ಆದಂತ ನಿಟ್ಟಿನಲ್ಲಿ ಎಲ್ಲ ಇಡೀ ಈ ಭಾಗದ ಏನು ಜನರಿದ್ದಾರೆ ಅವ್ರನ್ನೆಲ್ಲರ ಬಳಿಯಲ್ಲಿ ತೆರಳಿ ಅವರ ತನು ಮನ ಧನವನ್ನ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಮರ್ಪಿಸಬೇಕು ಅಂತೇಳಿ ಕೇಳ್ಕೊಂಡಾಗ ಎಲ್ಲರೂ ಸಹ ಇದಕ್ಕೆ ತಮ್ಮದೇ ಆದಂತಹ ತನುಮನ ದನವನ್ನ ದಾರೆಯದು ಇವತ್ತು ಕುಡಿಯುವ ನೀರಿನ ವ್ಯವಸ್ಥೆ ಇರಬಹುದು ಅಥವಾ ಸೇವೆ ಮಾಡತಕ್ಕಂಥವ್ರಿಗೆ ಎಲ್ಲಾ ರೀತಿಯ ವ್ಯವಸ್ಥೆ ಇರ್ಬಹುದು ಮೊದ್ಲು ಇಲ್ಲೆಲ್ಲ ನೋಡಿ ಸೀಟ್ ಎಲ್ಲ ಹಾಕಿದರೆ ಮೊದ್ಲು ಇದೆಲ್ಲ ಇರ್ಲಿಲ್ಲ ಮಳೆ ಬಂದ್ರೆ ತುಂಬಾ ತೊಂದರೆ ಆಗ್ತಾ ಇತ್ತು ಇವಾಗ ಆರಾಮಾಗಿ ಸೇವೆಯನ್ನ ಮಾಡಿಕೊಂಡು ಅಲ್ಲಿ ಊಟದ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಮರಿ ಕಡಿ ಇರ್ಬೋದು ಶೌಚಾಲಯ ವ್ಯವಸ್ಥೆ ಇರ್ಬೋದು ಈ ಎಲ್ಲಾ ಕಾಂಕ್ರೀಟ್ ಆಗ್ತಕ್ಕಂಥ ವ್ಯವಸ್ಥೆ ಇರ್ಬೋದು ಮತ್ತೆ ನೀವು ಇಲ್ಲಿ ನೋಡಬಹುದು ಸರ್ ಬ್ರಿಡ್ಜ್ ಇರ್ಲಿಲ್ಲ ಅದು ಡಿ ಕೆ ಶಿವ ಸುರೇಶ್ ಅವರ ಅನುದಾನದಲ್ಲಿ ಒಂದು ಬ್ರಿಡ್ಜ್ ಅನ್ನೋದು ಮಾಡಿದ್ರು ಅದೊಂದು ಹೊಸ ಕಾಯಕಲ್ಪ ಅದು ಸೊ ಆ ನಿಟ್ಟಿನಲ್ಲಿ ಎಲ್ಲ ಈ ಸುತ್ತಮುತ್ತಲ ಭಾಗದವ್ರು ಎಲ್ಲರೂ ಬಂದು ಇಲ್ಲಿ ಸ್ವಾಮಿಗೆ ಆ ಒಂದು ಭಕ್ತಿಯನ್ನು ಸಮರ್ಪಿಸಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳು ನನಗೆ ಎಲ್ಲವೂ ಇಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಸರ್ ಈಗ ಹೊರ್ಗಡೆಯಿಂದ ಬರ್ತಾರಲ್ಲ ಸರ್ ಈಗ ಈಗ ಹೊರ್ಗಡೆ ಅಂತಂದ್ರೆ ಬೇರೆ ರಾಜ್ಯದಿಂದ ಬರ್ತಾರ ಇಲ್ಲಿ ಖಂಡಿತ ಜಾಸ್ತಿ ಈಗ ಬರೋದು ಉತ್ತರ ಕರ್ನಾಟಕ ಸೈಡ್ ಅವರು ಜಾಸ್ತಿ ಬರ್ತಾರೆ ಅವ್ರು ಇಲ್ಲಿ ಬರ್ಬೇಕಂದ್ರೆ ಯಾವ ರೀತಿ ಬರಬೇಕು ಯಾವ ರೂಟಲ್ಲಿ ಬರಬೇಕು ಸರ್ ಅವ್ರಿಗೆ ಕನಕ್ಪುರ್ ಬಂದು ಆ ಹದಿನಾರಕಲ್ ಮುನೇಶ್ವರ ದೇವಸ್ಥಾನ ಅಂದ ತಕ್ಷಣ ಅದು ಗೂಗಲ್ ಮ್ಯಾಪ್ ಅಲ್ಲೇ ತೋರ್ಸುತ್ತೆ ಸರ್ ಲೊಕೇಶನ್ ಹಾಕೊಂಡ್ರೆ ಸೀದಾ ಬರ್ಬೋದು ಯಾವುದೇ ರೀತಿಯ ತೊಂದರೆ ಇಲ್ಲ ಸರ್ ಅವ್ರಿಗೆ ಆ ಕನಕ್ಪುರದಲ್ಲಿ ಬಂದು ಅರ್ಕಾವತಿ ಥಿಯೇಟರ್ ಹತ್ರ ಯಾರನ್ನಾದ್ರೂ ಕೇಳಿ ಹದಿನಾರಕಲ್ ಮುನೇಶ್ವರ ದೇವಸ್ಥಾನ ಅಂತಂದ್ರೆ ಆಟೋದರ್ ಇರ್ಬೋದು ಅಥವಾ ಬೇರೆ ಯಾರ ಸಾಮಾನ್ಯ ಜನರು ಇರ್ಬೋದು ಅವ್ರು ಕೇಳಿದ್ರೆ ಇಲ್ಲಿ ತಂದು ಬಿಡ್ತಕ್ಕಂತ ವ್ಯವಸ್ಥೆ ಇದೆ ಸರ್ ಅವ್ರಿಗೆ ಆದ್ರೆ ಇಲ್ಲಿ ಬಂದು ಅರ್ಕೆ ಮಾಡ್ಕೋ ಯಾವ ವಾರ ಇಲ್ಲಿ ಪೂಜೆ ಇರುತ್ತೆ ಇಲ್ಲಿ ಬಂದು ಪೂಜೆನ ಅವರೇ ಮಾಡ್ಕೋಬೇಕಾ ಇಲ್ಲ ಪೂಜಾರಿ ಇರ್ತಾರ ಸರ್ ಇಲ್ಲಿ ಯಾವುದೇ ರೀತಿಯ ಪೂಜಾರಿಗಳ ವ್ಯವಸ್ಥೆ ಇಲ್ಲ ಸರ್ ಯಾವುದೇ ಸ್ವಾಮೀಜಿಗಳಿಲ್ಲ ಯಾವುದೇ ಪೂಜಾರಿಗಳಿಲ್ಲ ಇಲ್ಲಿ ಅವರೇ ಬಂದು ಸ್ವಾಮಿಗೆ ಖುದ್ದಾಗಿ ಪೂಜೆಯನ್ನ ಸಲ್ಲಿಸ್ತಕ್ಕಂಥ ವ್ಯವಸ್ಥೆ ಇಲ್ಲಿದೆ ಅಂದ್ರೆ ಶುಕ್ರವಾರ ಮಂಗಳವಾರ ಮತ್ತೆ ಭಾನುವಾರ ಆ ಇದ್ರಲ್ಲಿ ಪೂಜೆಯನ್ನ ಸಲ್ಲಿಸಬಹುದು ಆಮೇಲೆ ಇಲ್ಲಿ ನೋಡಬಹುದು ಎರಡು ದೇವಾಲಯ ಇದೆ ಸರ್ ಇಲ್ಲಿ ಇಲ್ಲಿ ಈ ಕಡೆ ಒಂದು ಚಿಕ್ಕ ದೇವಾಲಯ ನಿರ್ಮಾಣ ಮಾಡಿದೀವಿ ಆ ಕಡೆ ಒಂದು ನಿರ್ಮಾಣ ಮಾಡಿದೀವಿ ಕೆಲವರು ಏನ್ ಹೇಳಿದಾರೆ ನಾನು ಹೇಳಿದಾಗ ಸುಖರು ಹಾಕುದ್ರೆ ಅಥವಾ ವಿವಾಹ ಸಂದರ್ಭದಲ್ಲಿ ತಳಿಗೆಯನ್ನು ಸಮರ್ಪಿಸ್ತಕ್ಕಂಥದ್ದು ಅದು ಆತ್ಕಡೆ ದೇವಾಲಯ ಈ ಕಡೆ ಈ ದೇವಾಲಯದಲ್ಲಿ ಆ ಕುರಿ ಕೋಳಿ ಇವುಗಳನ್ನ ಅರಕೆಯನ್ನ ಒಪ್ಪಿಸಿ ಅದನ್ನ ಕಟ್ ಮಾಡ್ತಕ್ಕಂಥ ವ್ಯವಸ್ಥೆ ಇರಿದೆ ಅಂದ್ರೆ ಇಲ್ಲಿ ಮೇನ್ ಆಗಿ ಅರಕೆ ಮಾಡ ರೂಪದಲ್ಲಿ ಯಾವ ಯಾವುದಕ್ಕೆ ಅರ್ಥ ಮಾಡ್ಕೋಬಹುದು ಅರ್ಥ ಮಾಡ್ಕೋತಾರೆ ನಾವ್ ಕಣ್ಣಿಗೆ ಎಷ್ಟೋ ಜನ ಏನ್ ಮಾಡ್ತಾರೆ ಬರ್ತಾರೆ ಬಂದು ಸ್ವಾಮಿ ನಮ್ಗೆ ಸಂತಾನ ಬಾಕಿ ಇಲ್ಲ ದಯಮಾಡಿ ಕರುಣಿಸಿ ಒಂದು ಮರಿನೋ ಅಥವಾ ಕೋಳಿಯನ್ನು ತಂದು ಇಲ್ಲಿ ಅದನ್ನ ಅರಕೆಯನ್ನ ಕೊಟ್ಟು ನಾಲ್ಕಾರ ಜನಕ್ಕೆ ಅನ್ನದಾನವನ್ನ ಮಾಡ್ತೀವಿ ಅಂತ ಹೇಳಿ ಅರಕೆಯನ್ನ ಹೊತ್ಕೊಂಡು ಹೋಗ್ತಾರೆ ತದನಂತರ ಅದು ಈಡೇರದ ಮೇಲೆ ಬಂದು ಮರಿನೋ ಕೋಳಿನ ತಂದು ಇಲ್ಲಿ ಆ ಅರಕೆಯನ್ನ ತೀರಿಸಿ ಹತ್ತಾರು ಜನಕ್ಕೆ ಊಟ ಹಾಕ್ತಕ್ಕಂಥ ವ್ಯವಸ್ಥೆ ಇದೆ ಸರ್ ಸರಿ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸರ್ ಸರ್ ನಮಸ್ಕಾರ ಹೇಳಿ ಸರ್ ನಿಮ್ಮ ಹೆಸರು ರವಿಶಂಕರ್ ನೀವೇ ಅವರವರು ಇದೇ ಗ್ರಾಮ ಗೌಡಹಳ್ಳಿ ಈ ದೇವಸ್ಥಾನ ಫಸ್ಟ್ ಈಗ ಯಾವ ರೀತಿ ಇತ್ತು ಈಗ ಹೇಗಾಗಿದೆ ಅದ್ರ ಬಗ್ಗೆ ತಿಳಿಸ್ಬಿಡಿ ಸರ್ ಇದು ಮೊದಲು ಸರ್ ಸುಮಾರು ಅದು ಜಾಗದಲ್ಲಿ ಜಾಗದಲ್ಲಿತ್ತು ಇಲ್ಲಿ ತದನಂತರ ಸಮಯ ಬಂದ ಮೇಲೆ ಏನೋ ಮುನೇಶ್ವರ ಈ ಮಟ್ಟಕ್ಕೆ ಬಂದಿದ್ದಾರೆ ಸರ್ ಹ್ಮ್ ಅಂದ್ರೆ ಫಸ್ಟ್ ಯಾವ ರೀತಿ ಇತ್ತು ಸರ್ ಅದು ಫಸ್ಟ್ ಒಂದು ಆ ಕಲ್ಲಲ್ಲಿ ಸರ್ ಹಳೆಯ ಕಾಲದ ಕಲ್ಲಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದು ಜನ ಅವ್ರ ಸಾಮರ್ಥ್ಯಕ್ಕೆ ತಕ್ಕಂತೆ ಇವತ್ತು ಜನ ಬೆಳೆದಂತೆ ನಮ್ಮ ಸಾಮರ್ಥ್ಯ ತಂಗಿ ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಅದನ್ನ ಯಾವ ಯಾವ ರೀತಿ ನೀವು ನೀವು ಈಗ ಯಾವ ರೀತಿ ಕಟ್ಟಬೇಕಂತ ಪ್ರೇರಣೆ ಆಗಿದ್ದ ಹೇಗೆ ನೀವು ಮಾಡಿದ್ದ ಹೇಗೆ ಅದನ್ನ ಪ್ರೇರಣೆ ಸುಮಾರು ರೀತಿಯಲ್ಲಿ ನಡೆದು ಸುಮಾರು ತರ ಆಗಿ ಸರ್ ಎಲ್ಲಾರು ಜನ ಸಪೋರ್ಟ್ ಇಂದ ನಡೆದು ನಡ್ಕೊ ಬಂದು ಮೊದಲು ಐದು ದೇವಸ್ಥಾನ ಕೇಳೋಕೆನೆ ಒಂದೊಂದ್ ತರ ಪೂಜೆ ದೇವಸ್ಥಾನ ನಿರ್ಮಾಣ ಮಾಡ್ಬೇಕಾದ್ರೆ ಒಂಥರ ಪೂಜೆ ನಿರ್ಮಾಣ ಆದ್ಮೇಲೆನೆ ಒಂಥರ ಪೂಜೆ ಮೊದಲು ದೇವಸ್ಥಾನ ಕೀಳೋಕೆ ಮುಂಚೆ ಪೂಜೆ ಮಾಡಿ ಮನುಷ್ಯರು ಯಾರು ಕಿತ್ತಿಲ್ಲ ಸರ್ ಅದು ಕಲ್ಲುಗಳು ಹಸು ಬಸವ ಬಸವ ಕಿತ್ತಿದ್ವಿ ಕಲ್ಲುಗಳು ಹದಿನಾರು ಕಲ್ಲಿಗುನು ಬಸವನ ಹಗ್ಗ ಕಟ್ಟಿ ಹಸು ಮುಂದೆ ಓಡಿಸಿ ಕಲ್ಗಳನ್ನ ಎತ್ಕೊಂಡಿದ್ ನಾವು ಮನುಷ್ಯರು ಯಾರು ಕೈ ಹಾಕಿಲ್ಲ ಅಲ್ಲಿ ಆ ರೀತಿ ಮಾಡಿ ನಿರ್ಮಾಣ ಮಾಡಿ ಆ ಕಲ್ಲು ಎಲ್ಲೂ ಇಡ್ ಎಲ್ಲೂ ಇಡೋದ್ ಬೇಡ ಅನ್ಬಿಟ್ಟು ಗ್ರಾಮದಲ್ಲಿ ಆ ಇದು ಕಾರದ್ ಕಲ್ಲುಗಳು ಅದು ಪಟ್ಲದಮ್ಮ ಇಟ್ಟು ಈ ತರ ಸಿಹಿ ಕಲ್ಗಳು ಸಿಹಿ ಸಿ ದೇವರ್ ಸಂಬಂಧಪಟ್ಟಿತ್ತು ಬಸವೇಶ್ವರನ ಇಟ್ಟು ಆ ರೀತಿ ನಿರ್ಮಾಣ ಮಾಡಿದ್ ಸರ್ ಇದು ಆದ್ರೂ ಮುನೇಶ್ವರನ ಉತ್ತದಲ್ಲೇ ನಿರ್ಮಾಣ ಮಾಡ್ಬೇಕು ಅಂದ್ಬಿಟ್ಟು ಸರ್ ನಾವು ಈ ಉತ್ತನ ನಿರ್ಮಾಣ ಮಾಡಕ್ಕೆ ಮೂಗು ಇದೆಯಲ್ಲ ಆ ಮೂಗು ಮೂಗೂತಗಳನ್ನೆಲ್ಲ ಹೊಡೆದು ಅದ್ರ ಸಿಹಿ ಇದ್ ಮಾಡಕ್ಕೆ ಗೆಜ್ಲು ಸಿಹಿಯಿಂದ ನಿರ್ಮಾಣ ಆಗ್ಬೇಕಲ್ಲ ಉತ್ತ ಅದರಿಂದ ನಾವು ಒಂದ್ ಎರಡ್ ಸಾವಿರ ಎಳ್ನೀರ್ ಕಿತ್ತು ಮೂಗೂತಗಳನ್ನೇ ತಂದು ಕಿತ್ತು ಹೆಜ್ಜೆನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಬೆಲ್ಲ ಸಕ್ಕರೆ ಆತ ಎಲ್ಲ ನಿರ್ಮಾಣ ಮಾಡಿ ಸಿಹಿಯಿಂದ ಇಂದ ಉತ್ತ ನಿರ್ಮಾಣ ಮಾಡಿರು ಸರ್ ನಾವು ಒಳಗಡೆ ತುಪ್ಪ ಜೇನುತುಪ್ಪ ಜೇನುತುಪ್ಪ ಮೂಗುತ್ತಾ ಬೆಲ್ಲ ಸಕ್ಕರೆ ಬೆಲ್ಲದ್ ನೀರುತ್ತದ್ ಮಣ್ಣು ಸಿಹಿಯಿಂದ ಆಗ್ಲಿ ಇದಾಗೆಲ್ಲ ಎಷ್ಟೇ ಆಗಿದ್ದು ಹೀಗಿತ್ತು ಯಾವ ವಾರ ಇಲ್ಲಿ ಅವರು ಮಾಡ್ಕೊ ತಿನ್ಬಹುದು ಅಥವಾ ಯಾವ ಪೂಜೆ ಮಾಡಬಹುದು ಇಲ್ಲಿ ಭಾನುವಾರ ಮಂಗಳವಾರ ಶುಕ್ರವಾರ ಈ ರೀತಿ ದಿನಗಳಲ್ಲಿ ಸರ್ ದಿನಗಳಿಗೆ ಮಾಡೋಕೆ ಯಾವ ದಿನ ಏನು ಅಂತ ಇಲ್ಲ ಹಾ ಖಾರ ಮಾಡ್ಬೇಕಂದ್ರೆ ಮೂರು ದಿನ ಕಡ್ಡಾಯವಾಗಿ ಮಾಡ್ತಾರೆ ಮುನಿರಾಜು ಸರ್ ನಾನು ಹಾ ಹೇಳಿ ಸರ್ ಸರ್ ಇಲ್ಲಿ ಸೋಮವಾರದಲ್ಲ ಬಂದು ಮೂಲ ತೆಳಿಗೆ ಅಂತ ಮಾಡ್ತಾರೆ ಸಿ ಅನ್ನೋದು ಇಲ್ಲಿ ಇಡ್ತಾರೆ ಈ ಕಡೆ ಬಂದು ಸಿ ಎನ್ ತೆಳಿಗೆ ಇದು ಇಲ್ಲಿ ಏನೇ ಪ್ರತಿ ಒಂದು ಮಾಡುದು ಈ ಕಡೆ ಸಿ ಅನ್ನೋ ತೆಳಿಗೆ ಒಂದು ಏನೇ ನೀವು ಅನ್ಕೊಂಡ್ರು ವಿವಾಹ ಏನೋ ಒಂದು ಅರ್ಕೆ ಅದು ನೀವ್ ಮಾಡೋದೆಲ್ಲ ಈ ಕಡೆ ಸಿ ಈ ದೇವಸ್ಥಾನ ಫಸ್ಟ್ ಎಡೆ ಇಡ್ತಾರೆ ಆಮೇಲೆ ತದನಂತರ ಆ ಕಡೆ ಒಂದು ಇಡ್ತಾರೆ ಆಮೇಲೆ ಏನಾದ್ರೆ ಎಲ್ಲಾ ಫುಲ್ಲು ನಿಮ್ಗೆ ಏನೋ ಒಂದು ಅರ್ಕೆ ಕಟ್ಕೊಂಡು ಹೋಗ್ತಾರಲ್ಲ ಸರ್ ನೆಕ್ಸ್ಟ್ ಇದೆಲ್ಲ ಮದುವೆಗೆ ಫಸ್ಟ್ ವಿವಾಹದ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾರೆ ತದನಂತರ ಒಂದು ಅರ್ಕೆ ಮಾಡ್ಕೋತಾರೆ ನನ್ನ ಮಗನಿಗೆ ಒಂದು ಏನ್ ಸಿಕ್ಕು ಏನೋ ಒಂದ್ ಮದುವೆ ಆಗಬೇಕು ನನ್ನ ಮಕ್ಳ ಆಗಬೇಕು ರೀತಿ ಒಂದ್ ಅರ್ಕೆ ಮಾಡ್ಕೊಯ್ತಾರೆ ಬಂದಾಗ ನೆಕ್ಸ್ಟ್ ಸಮಯ ದೇವ್ರ ಒಂದು ಜೋಡಿ ಮರಿಕೊಯ್ ಅಂತ ಹೇಳ್ತಾರೆ ಅರ್ಕೆ ಮಾಡ್ತು ತದನಂತರ ಬಂದಾಗ ಅವರು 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 ಅರಕೆ ತೀರದ ನಂತರ ಬಂದ್ಮೇಲೆ ಅವ್ರು ಬಂದು ಮದ್ ಫಸ್ಟ್ ಟೆಂಪಲ್ ಅವ್ರು ಬಂದಾಗ ಅವ್ರು ಸಿಯಾನ ಮಾಡಿ ಫಸ್ಟ್ ಇದ್ ಈ ಕಡೆ ಸೈಡ್ಗೆ ಎಡೆ ಇಡ್ತಾರೆ ಫಸ್ಟ್ ಇಟ್ಬಿಟ್ಟು ಅದಕ್ಕೆ ಎರಡು ಮರಿಗೆ ತೀರ್ಥ ಹಾಕ್ತಾರೆ ತೀರ್ಥರ ಆ ಕಡೆ ಪೂಜೆ ಮಾಡ್ದೆ ಆ ಕಡೆ ಹೇಳಿಡ್ತಾರೆ ಸರ್ ಅದು ಅಂದ್ರೆ ಅರ್ಕೆ ಮಾಡ್ಕೊಂಡ್ರು ಕೂಡ ಅವರು ಈಗ ಮರಿ ಮಾಡೋ ಅವ್ರು ಹೌದು ಸರ್ ಸರ್ ಇದು ಸರ್ ಹಾಕಬೇಕು ಮಾಡಿ ಸರ್ ನೋಡಿ ಸರ್ ಇದು ಯಾರು ಇದು ಬಂದಿರೋದು ನಮ್ಮ ನಮ್ಮಿಂದ ಬಂದಿಲ್ಲ ಇದು ತಲಾ ತಲಾ ತಲಾಂತರ ಬಂದಿರೋದು ರೂಲ್ಸ್ ಇದು ಪುರಾತನ ಕಾಲದಿಂದ ಇದೆ ಸರ್ ಇದೆ ಇದು ಪುರಾತ ಕಾಲದಿಂದ ಬಂದಿರೋದು ನಡ್ಕೊಂಡ್ ಬಂದಿರೋ ರೀತಿ ಇದು ಮೊದಲು ಬಂದು ಗಂಗೆ ಪೂಜೆ ಅದು ಹ ಗಂಗೆ ಪೂಜೆ ಮಾಡ್ತಾರೆ ಆ ಪೂಜೆ ಮಾಡಿ ಮತ್ತೆ ಸಿಹಿಯಾನ ಅದು ಸಿಹಿಯ ಮಾಡ್ತಾರೆ ಫಸ್ಟ್ ನೀವೇನೇ ಮರಿ ತಂದ್ರು ಫಸ್ಟ್ ಈ ಕಡೆ ಈ ದೇವಸ್ಥಾನ ಪ್ಲಸ್ ಈ ದೇವಸ್ಥಾನ ಎರಡುಗೂ ಪೂಜೆ ಮಾಡ್ತಾರೆ ಸರ್ ಫಸ್ಟ್ ತದನಂತರ ಅವ್ ಮರಿ ತಂದು ಇಲ್ಲಿ ತೇರ್ಥ ಹಾಕ್ತಾರೆ ಆ ದೇವಸ್ಥಾನ ಮುಂದೆಗಡೆ ಹ ತೇರ್ಥ ಹಾಕ್ಬಿಟ್ಟು ಅವೆರಡು ಮರಿಗೂ ಒದರದ ತಲೆ ಒದರ್ಬೇಕು ಅಂತ ಹೇಳ್ತಾರೆ ಒದ್ರದ ಮೇಲೆ ಅವೆರಡು ಕಟ್ ಮಾಡ್ತಾರೆ ಆಮೇಲೆ ಸರ್ ಅದು ಎಡೆ ಹೇಳ್ತಾರೆ ಸರ್ ಅದು ಆ ಕಡೆ ನಾನ್ ವೆಜ್ ನಾನ್ವೆಜ್ ಈ ಕಡೆ ಈ ಕಡೆ ವೆಜ್ಜು ಸರ್ ಸರಿ ಧನ್ಯವಾದಗಳು ಸರ್ ಹೌದು ಸರ್ ಥ್ಯಾಂಕ್ ಯು ಸರ್ ನಮಸ್ಕಾರ ನಮಸ್ಕಾರ ನಿಮ್ಮ ಹೆಸರು ಸಿದ್ದರಾಜು ಅಂತ ನೀವು ಇದೇ ಅವರವರ ಇದೇ ಅವರವರು ಈ ದೇವಸ್ಥಾನದ ಮಾಹಿತಿ ಹೇಗೆ ಇದು ಉದ್ಭವ ಆಗಿದ್ದ ಹೇಗೆ ಹಿಂದಿನ ಕಾಲದಲ್ಲಿ ಹೇಗಿತ್ತು ಈಗ ಹೇಗಿದೆ ಸರ್ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್ ಈಗ ಬದಲಾವಣೆ ಮಾಡಿದಾರೆ ಹಿಂದೆ ಬೇರೆ ತರನೇ ಇತ್ತು ಹಿಂದಿನಿಂದ ಸುಮಾರು ನಮ್ಗೆ ಗೊತ್ತಿಲ್ಲ ನಾವ್ ತಂದೆ ತಾತಿರ ಕಾಲದಿಂದಲೂ ಬಂದಿದೆ ಈಗ ಈಗ ಇತ್ತೀಚೆಗೆ ಒಂದ್ ಐದು ವರ್ಷದಿಂದ ಈಚೆಗೆ ಇಲ್ಲಿ ವ್ಯವಸ್ಥೆನ ಚೇಂಜ್ ಮಾಡಿದ್ದಾರೆ ಅಹ್ ಮೊದ್ಲೆ ಇಲ್ಲಿ ಈಗ ಪೂಜೆ ಜಾಸ್ತಿ ಚೆನ್ನಾಗ್ ನಡೀತಾ ಇದೆ ಅಹ್ ಭಕ್ತಾದಿಗಳು ಜಾಸ್ತಿ ಬರ್ತಾ ಇದಾರೆ ಕಾರ್ಯಗಳನ್ನು ಜಾಸ್ತಿ ಮಾಡ್ತಾರೆ ಇಲ್ಲಿ ನೀವ್ ಕಂಡಂಗೆ ಏನೇನ್ ಎನ್ಕೆ ಜಾಸ್ತಿ ಜಾಸ್ತಿ ಮಾಡ್ಕೋತಾರ ಇಲ್ಲಿ ಏನೇನಂದ್ರೆ ಹರಕೆನ ಅಂದ್ರೆ ಈಗ ಮಕ್ಳಿಲ್ದಾರು ಹರಕೆ ಮಾಡ್ಕೊತಾರ ಕೆಲಸ ಬಗ್ಗೆ ಹರಕೆ ಮಾಡ್ಕೊತಾರ ಹರಕೆ ತುಂಬಾನೇ ಮಾಡ್ಕೋತಾರೆ ಮಕ್ಳಿಲ್ದೇ ಇರುವಂತವ್ರು ಕಷ್ಟ ಇರುವಂತವ್ರು ಮದ್ವೆ ಆಗುವಂತವ್ರು ಅವ್ರೆಲ್ಲಾ ಬೇರೆ ಬೇರೆ ತರ ಅವ್ರವ್ರ ಮನ್ಸಿಚ್ಚೆ ಏನ್ ಅವ್ರಿಗೆ ಬೇಕು ಅನ್ಸುತ್ತೆ ಅದನ್ನ ಹರಕೆ ಮಾಡ್ಕೋತಾರೆ ಕೆಲವ್ರಿಗೆಲ್ಲ ಒಳ್ಳೇದು ಆಗಿದೆ ಇನ್ನು ಕೆಲವ್ರು ಏನ ಅವ್ರ ಅವ್ರು ದೂರದಿಂದ ಎಲ್ಲಾ ಬರ್ತಾರೆ ಅವ್ರಿಗೆ ಅದೆಲ್ಲ ಗೊತ್ತಾಗಲ್ಲ ನಮ್ಗೆ ನೀವು ಏನಾರು ಅರ್ಕೆ ಮಾಡ್ಕೊಂಡಿದ್ರ ಏನೋ ಒಳ್ಳೇದಾಗಿದ್ಯಾ ನಾವೇನು ಅರ್ಕೆ ಮಾಡ್ಕೊಳ್ಳಿಲ್ಲ ಮಾಡ್ಕೊಳ್ಳಿಲ್ಲ ಅಂದ್ರೂ ನಾವು ಅವಾಗ ಅವಾಗ ಇಲ್ಲಿ ಪೂಜೆ ಮಾಡ್ತಾ ಇರ್ತೀವಿ ಬರ್ತೀವಿ ಬೇರೆಯವ್ರ್ ಪೂಜೆ ಮಾಡಿವು ಇಲ್ಲಿ ಪ್ರಸಾದಕ್ಕೆ ಕಲ್ಲ ಕಾರ್ದ್ರು ಬರ್ತೀವಿ ಆ ಬೇರೆ ಎಲ್ಲರೂ ಬರ್ತಾರೆ ನಮ್ ರಿಲೇಟಿವ್ ನಮ್ ಫ್ರೆಂಡ್ಸ್ಗಳು ಗೊತ್ತಿಲ್ಲದಲ್ಲ ದೂರದಿಂದ ಎಲ್ಲ ಬರ್ತಾರೆ ಆಲ್ಮೋಸ್ಟ್ ತಮಿಳ್ನಾಡಿಂದ ಬರುವಂತವ್ರು ಗೊತ್ತಿದೆ ಇಲ್ಲಿಗೆ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಈ ದೇವಸ್ಥಾನ ಪೂಜೆ ಮಾಡ್ಕೊಂಡೇ ನಾವ್ ಏನ್ ಕಾರ್ಯ ಮಾಡ್ಬೇಕಾದ್ರು ಫಸ್ಟ್ ಇದನ್ನೇ ಮೊದಲನೇ ಪೂಜೆ ಇದೇನೆ ಮದುವೆ ಕಳೆದ ಹುಲ್ಲು ತೆಳಗೆ ತೆಳಿಗೆ ಹೋಗಿ ತೇರ್ಚಿ ಹಾಕ್ಬಿಟ್ಟು ರಾಗಿ ಎತ್ಕೊಂಡು ಮನೆಗೆ ಹೋಗ್ತಾ ಇದೀವಿ ಇಲ್ಲಿ ಫಸ್ಟ್ ಮಾಡ್ತಾರ ಈಗೂ ಹಂಗೇನೆ ಮಾಡ್ತಾ ಇದೀವಿ ಈಗೆಲ್ಲ ಈಗ ಕಳೆದ ಕಳ ಮಾಡಲ್ಲ ಇವಾಗ ಎಲ್ಲ ಮಿಷಿನಲ್ಲಿ ಒಡ್ಸ್ಕೊತೀವಿ ಮೊದಲು ಕಳದೇಲೆ ಹುಲ್ಲು ಹಾಕ್ಬಿಟ್ರು ಫಸ್ಟ್ನೇ ಪೂಜೆ ಇಲ್ಲೇನೆ ಹಾ ಇಲ್ಲಿ ಮಾಡ್ಬಿಟ್ಟು ತೀರ್ಥ ಹಾಕ್ಬಿಟ್ಟು ಮನೆಗೆ ರಾಗಿ ಎತ್ಕೊಂಡು ಹೋಗಿ ನಿಮ್ಮ ಹೆಸರು ಏನ್ ಶಿವನೇ ಶಿವನೇಗೌಡ ನೀವು ಇದೇ ಊರ ಇದೇ ಊರ ಗೌಡಳ್ಳಿ ಹಾ ಸರಿ ಧನ್ಯವಾದಗಳು ಸರ್ ಧನ್ಯವಾದಗಳು ಇಲ್ಲಿ ಏನ್ ಗೊತ್ತಾ ಸರ್ ತುಟ್ಲು ಮುನಿ ಅಂತ ಮಾಡ್ತಾರೆ ತೊಟ್ಲು ಮುನಿ ತೊಟ್ಲು ತಗೊಂಡ್ಬಂದು ಮಗುನ ಇಲ್ಲಿ ಮಲಗಿಸಿ ತಗೊಂಡೋಗ್ತಾರೆ ತೊಟ್ಲು ಮುನಿ ಅಂತ ಒಂದ್ ಮಾಡ್ತಾರೆ ಅದೇ ಮಕ್ಳು ಆದ್ಮೇಲೆ ಮಕ್ಳು ಆದ್ಮೇಲೆ ಅರ್ಕೆಲ್ಲ ತೀರು ಮಗು ಆದ್ಮೇಲೆ ತೊಟ್ಲು ಮುನಿ ಅಂತ ತೊಟ್ಲು ತಂದು ಅವ್ರೇನೆ ಮಗು ಮಲಗಿಸಿ ಆಮೇಲೆ ತಗೊಂಡು ತುಟ್ಲು ಮುನಿ ಮುಗಿಸ್ಕೊಂಡು ಹೋಗ್ತಾರೆ ಅವ್ರು ಇದಾದ ನಂತರಲ್ಲಿ ಕನ್ಸಲ್ಲಿ ನಾಗರಾವ್ ಕಂಡ್ರು ಕೂಡ ಇಲ್ಲಿ ಬಂದು ಮುನಿ ಮಾಡ್ತಾರೆ ಅವ್ರು ತಳಗೆ ಮಾಡ್ತಾರೆ ಮುನಿ ಮಾಡ್ತಾರೆ ಇಲ್ಲಿ ಗೃಹ ಪ್ರವೇಶ ನಿರ್ಮಾಣ ಮಾಡಿದ್ರು ಯಾರು ತೀರೋ ಹೋಗಿದ್ರು ಮನೇಲಿ ದಿವಸ ಮಾಡೋಕ್ ಮುಂಚೆ ಒಂದು ತಳಗೆ ಮಾಡ್ತಾರೆ ಒಮ್ಮೆ ಆದ್ಮೇಲೆ ಏನೋ ಒಂದ್ ಅವ್ರಿಗೆ ಸಮಾಧಾನಕ್ಕೋಸ್ಕರ ಆದ್ರೂ ಇಲ್ಲಿ ತಳಗೆ ಮಾಡ್ತಾ ಇರ್ತಾರೆ ಈಗ ನೀವು ಈ ಮುನ್ನೈಸನ್ನ ಎಷ್ಟು ನಂಬಿದಿರಿ ಸರ್ ಸುಮಾರು ಸಿಕ್ಕಾಪಟ್ಟೆ ನಂಬಿದೀವಿ ಸರ್ ಅದೇ ಒಂದು ನಿಮ್ಗೆ ಏನಾದ್ರು ಒಳ್ಳೇದಾಗಿದೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳಿ ನಮಗೆ ನಮ್ಗ್ ಒಳ್ಳೇದಾಗ್ತಾ ಇದೇನಲ್ಲಿ ಒಂಥರ ಸಮಸ್ಯೆ ಕಾಡ್ದಾಗ ಇಲ್ಲಿ ಬಂದ್ ತಳಿಗೆ ಮಾಡಿದ್ರೆ ಎಲ್ಲ ಸಮಸ್ಯೆ ನಿವಾರಣೆ ಆಗಿರುತ್ತೆ ಖಾರ ಏನಿಲ್ಲ ಎರಡ್ ಕೋಳಿ ಕುಯ್ಕೊಂಡೋದ್ರೂ ಸಾಕು ಸರ್ ಎರಡ್ ಕೋಳಿ ಇಲ್ಲಾಂದ್ರ ಬೆಲ್ಲ ತಂದು ಸಿಹಿಯ ಸಿಹ್ಯಾನೋದು ನಡಿಯತ್ತ ಇಲ್ಲಿ ಅಂದ್ರೆ ಈಗ ನನ್ಗೆ ನಿಮ್ದು ಅದನ್ನ ಕೇಳ್ಬೇಕಾಗಿರೋದ ಏನು ಅಂತಂದ್ರೆ ಇಲ್ಲಿಗೆ ಎಕ್ಸಾಕ್ಟ್ ಲೊಕೇಶನ್ ಹೌದು ಸರ್ ಯಾವ ರೀತಿ ಹೇಳ್ಬಿಡಿ ಸರ್ ಈಗ ಯೂಟ್ಯೂಬ್ ನೋಡ್ತಾರಂತ ಹಾ ಎಕ್ಸಾಕ್ಟ್ ಲೊಕೇಶನ್ ಸರ್ ಕನಪುರ ಹ್ಮ್ ಅರ್ಕಾವತಿ ಟೇಟ್ರು ಅಲ್ಲಿಂದ ಬಂದ ಯಾರು ಕೇಳಿದ್ರು ಇಲ್ಲಿ ಅಡ್ರೆಸ್ ತೋರಿಸ್ತಾರೆ ಸರ್ ಅಲ್ಲಿಂದ ಆರ್ ಕಿಲೋಮೀಟರ್ ಅಷ್ಟೇ ಸುಂಡಘಾಟ ರೋಡು ಸುಂಡಘಾಟ ರೋಡು ಗೌಡಳ್ಳಿ ಗ್ರಾಮ ನಮಸ್ಕಾರಮಾ ನಿಮ್ಮ ಹೆಸರು ಶಾಂತಮ್ಮ ನೀವೆ ಅವ್ರವ್ರು ಬನ್ನಳ್ಳಿ ಬನ್ನಳ್ಳಿ ಅವರು ಅಂದ್ರೆ ನೀವ್ ಇಲ್ಲಿ ಅರ್ಕೆ ಮಾಡ್ಕೊಂಡ್ರೆ ಏನಕ್ಕೆ ನೀವ್ ಅರ್ಕೆ ಮಾಡ್ಕೊಂಡಿದ್ರಿ ಏನ್ ಒಳ್ಳೇದಾಯ್ತು ಈಗ ಬಂದ್ ಏನ್ ಏನ್ ಮಾಡ್ತಾ ಇದ್ರಿ ಇಲ್ಲಿ ಮಕ್ಳುಗಳ್ಗೆ ಎಳೆ ಮಕ್ಳುಗಳಿಗೆ ಇಲ್ಲಿ ಯಾವಾಗೂ ನಾ ಪೂಜೆ ಮಾಡ್ಬೇಕು ಮಕ್ಳಾಗ್ದೇವ್ರಿಗೆ ಇಲ್ಲಿ ಅರ್ಕೆ ಮಾಡ್ಕೋಗಿ ಮಕ್ಳಾದ್ರೆ ಇಲ್ಲಿ ಬಂದಿ ಮೊರೀಗಳ ಕುದಿ ಸಾವೆ ಮಾಡ್ತೀವ್ರಿ ಈಗ ನೀವ್ ಅರ್ಕೆ ಏನ್ ಮಾಡ್ಕೊಂಡಿದ್ರೆ ಕೋಳಿ ಕುದ್ ಮಾಡ್ತೀವಿ ಅಂತ ಏನ್ ಅರ್ಕೆ ಮಕ್ಳಾಗೋಸ್ಕರ ಮಾಡ್ಕೊಂಡಿದ್ರಿ ಮಗು ಆಯ್ತು ಹೆಣ್ಮಗು ಗಂಡ ಮಗು ಯಾವ್ದೋ ಒಂದ್ ಆಯ್ತು ಈಗ ಹರಕೆ ಮಾಡ್ಕೋತಾ ಇದ್ರಿ ಸರಿ ಅಮ್ಮ ಧನ್ಯವಾದಗಳು ಸುಮಾರು ದಿನ ಆಗಿರಲ್ವಲ್ಲ ಆಯ್ತದೆ ಅನ್ಬಿಟ್ಟು ಒಂದು ಕಾಣಿಕೆ ತರ ಮಾಡಿ ಎಮ್ಎಲ್ಎ ಒಂದ್ ಮರಿಗಿರಿ ಗಿರಿ ಕುಯ್ತಿವಿ ಅಂತ ಮಾಡ್ಕೊಂಡಿದ್ದು ಆಮೇಲೆ ಮರಿ ಮಾಡ್ತೀವಿ ನಾವು ತಿರ್ಗ ಇವಾಗ ಸಿಂಪಲ್ ಆಗಿ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಹಾ ಅಂದ್ರೆ ಈಗ ಎಷ್ಟು ವರ್ಷದಲ್ಲಿ ನೀವು ಅರ್ಕೆ ಮಾಡ್ಕೊಂಡಿದ್ದು ನಾವೊಂದ್ ಎರಡು ವರ್ಷ ಆಗ್ಲಿ ವಾಸಿಗೆನೆ ಮಕ್ಳುಗಳಿಗಾಗ್ಲಿ ಹೆಣ್ಮಗ್ಳು ಆಗ್ಲಿ ಹೆಣ್ಮಗ್ಳಾಗ್ಲಿ ಅಂತ ಅರ್ಕೆ ಮಾಡ್ಕೊಂಡಿರ್ತಾರಲ್ಲ ಸುಮಾರು ದಿನ ಆಗಿರಲ್ಲ ಕೆಲವರಿಗೆ ಹಿಂಗ ಆದ್ರೆ ಮನಿ ಮಾಡ್ತೀವಿ ಅಂತ ಎಲ್ಲಾ ಒಪ್ಕೊಂಡಿರ್ತಾರೆ ಅದಕ್ಕೋಸ್ಕರ ಮಾಡ್ತಾರೆ ಸರ್ ಈಗ ಹಾ ಸರಿ ಸರ್ ನಮಸ್ಕಾರ ನಿಮ್ ಹೆಸರು ಸುಕನ್ಯಾ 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 ಏನ್ ಅರ್ಕೆ ಮಾಡ್ಕೊಂಡಿದ್ರೆ ಯಾವಾಗಿಂದ ಈ ಈ ವೃತ್ತಿ ಮಾಡ್ಕೊಬೋತ ಇದ್ರಿ ಇದನ್ನ ಅದ್ರ ತಲೆ ತಲೆಯಿಂದಾನು ಮಾಡ್ತಾರ ಅವ್ರು ಮಕ್ಳಾದ್ರೆ ಹೆಣ್ಮಕ್ಳಾದ್ರೆ ಮಕ್ಳಾದ್ರೆ ಮಾಡ್ತೀವಿ ಅಂತ ಹಚ್ಕೊಂಡಿರ್ತಾರೆ ಅದೇ ತರ ಮಾಡ್ಕೊಂಡಿರ್ತಾರೆ ನಾವ್ ಮಕ್ಳಿಗೆ ಏನ್ ಹಚ್ಕೊಳ್ಳಿಲ್ಲ ನಮ್ ಅತ್ತೆ ಮಾವ ನಮ್ ಮಕ್ಳುಗಳ್ಗು ಮಾಡಿದ್ರು ಅದಕ್ಕೆ ನಾವು ಅದೇ ತರ ನಮ್ ಮಕ್ಳಿಗು ಮಾಡ್ತಾ ಇದೀವಿ ನಮ್ಮ ಅತ್ತೆ ಮಾವ ನಮ್ಗೆ ಏನ್ ಮಾಡಿರ್ತಾರೆ ಅದ ನಾವು ನಮ್ ಮಕ್ಳುಗಳ್ಗೆ ನಾವು ಮಾಡ್ತೀವಿ ಮಕ್ಳಾದ್ರೆ ಸಾಕು ಇಲ್ಲಿ ಬಂದ್ ನೀವು ಆದ್ರೆ ಇರೋರು ಅರ್ಕೆ ಮಾಡ್ಕೊತಾರೆ ಆದ್ರೆ ನಾವ್ ಬಂದ್ ಮಾಡ್ತೀವಿ ಅಂತ ಫಸ್ಟ್ ಏ ಕ್ಲಿಯರ್ ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗಿರ್ತಾರೆ ಆಮೇಲೆ ಆದ್ಮೇಲೆ ಬಂದು ನಾವ್ ಒಂದ್ ಮಾಡ್ಕೊಂಡಿರೋ ಅರ್ಕೆ ತಿರ್ಸ್ತೀವಿ ಮಕ್ಳಾದ್ಮೇಲೆ ಅಂದ್ರೆ ಈಗ ಈಗ ಎಷ್ಟು ವರ್ಷ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಬಂದ್ರೆ ಅರ್ಗ ಮಾಡ್ತಾ ಇದ್ರಿ ನೀವು ಯಾವಾಗ 9 ತಿಂಗಳಿಗೆ ಮಾಡ್ತಿದ್ರು ನೀವು ಇಲ್ಲ ಇಲ್ಲ ಲೇಟಾದರೂ ಮಾಡಬಹುದು ನಾವು ಮರಿ ಕೂದಿ ಮಾಡ್ತೀವಿ ಅಂತ ಅಂದ್ರೆ ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಬಂದೀನಿ ಮಾಡ್ಕ ಹೋಗೋ ಅಂತ ಮರಿ ಮರಿ ಕೂದಿ ಮಾಡ್ತೀವಿ ಅಂತ ನಾವ್ ಅರ್ಕೆ ಒತ್ಕೊಂಡಿದರೋದು ಇವಾಗ ನಮ್ ಕೈಲಿ ಆಗಲ್ಲ ತೋದ್ರೆ ಈಗ ಕೋಳಿ ಕೂದಿ ಮಾಡ್ಬಿಡೋದು ಹಾ ಯಾವಾಗ ಯಾವಾಗಾದರೂ ಮರಿ ಕೂದಿ ಮಾಡೋದು ಹಾ ಅಂದ್ರೆ ಯಾವಾಗ ಸಾಧ್ಯ ಜನ ಆಗುತ್ತೋ ಮರಿ ಕೂದಿ ಮಾಡೋದು ಆ ಗಂಡ ಗಣ್ಣ ಮನೆ ಕಡಕಷ್ಟೋಕ್ಕೆ ಮಾಡಿದ್ರು ಅರ್ಕೆ తీಸಬೇಕು ಅಂತ ವುಲೇಶವರನ್ ಮಾಡ್ಬಿಟ್ಟು ಮಾಡ್ಕ ಹೋಗ್ತಿದೀನಿ ಹಾ ಹೊರಟ ಸೌಚನ್ಯ ತಕಾಗಿ ಸರಿ ಅಮ್ಮ ಧನ್ಯವಾದಗಳು ಅಮ್ಮ ನಮಸ್ ನಮಸ್ತೆ ನಿಮ ಹೆಸರು ಗೀತಾ ಅಂತ ನೀವೇವ್ರವರು ನೀವ್ ಇಲ್ಲಿ ಬಂದು ಅರ್ಕೆ ಏನ್ ಮಾಡ್ಕೊಂಡಿದ್ರಿ ಈಗ ಮಾಡ್ತಾ ಇದ್ರಲ್ಲ ನೀವು ಏನ್ ಗೋಸ್ಕರ ಮಾಡ್ತಾ ಇದ್ರಿ ಹಾಗೆ ಈ ಮುನೇಶ್ವರ ಹದಿನಾರ ಮುನೇಶ್ವರ ಅಂದ್ರೆ ಏನು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಹದಿನಾರನೇಕಲ್ ಮುನೇಶ್ವರ ಅಂದ್ರೆ ನಮ್ ಇನ್ನೊಂದ್ ಕಾಲಿನ ಇದು ಸಂಚಾರ ಅಂತ ಓಡಾಡ್ತಾರೆ ರಾತ್ರಿಲ್ಲ ರಾತ್ರಿ ಇಲ್ಲಿ ವಾಸ ಇಲ್ಲ ಅಂತ ಹೇಳ್ತಿದ್ರ ಅವಾಗ ಇವಾಗ ಅವ್ರ ಅನುಕೂಲಕ್ಕೆ ಮನೆಗಳು ಮಠ ಎಲ್ಲಾ ಕಟ್ಕೊಂಡವ್ರೆ ಸುಮಾರು ಜನ ರಾತ್ರಿ ಬೇವ್ರ್ ಮಾಡ್ತಾರೆ ಇರಲ್ರು ಹೊರಟೈತಾರೆ ಆದ್ರೂ ಇರ್ಬೇಕು ಅಂತ ಅವಶ್ಯಕತೆ ಇರೋರು ಇಲ್ಲೇ ಇರ್ತಾರೆ ಅದ್ರಿಂದ ಇಲ್ಲಿ ಆ ಸ್ವಾಮಿ ಭಕ್ತಿ ತುಂಬಾ ಇದೆ ಅದ್ರಿಂದ ಅಕ್ಕಪಕ್ಕ ಹಳ್ಳಿ ಬೆಂಗಳೂರ್ ಕಡೆಯಿಂದನೂ ಬಂದ್ ದೇವ್ರ ಮಾಡ್ಕೊಯ್ತಾರೆ ನಾವು ನಮ್ಮ ಮಗನ್ಗೆ ಐದ್ ವರ್ಷದಿಂದ ಹುಡ್ಕಾಡ್ತಾ ಇದ್ವೆ ಮಾಡ್ಬೇಕು ಅಂತ ಇಲ್ಲಿಗ್ ಬಂದು ಅರ್ಸ್ಕೊಂಡು ದೇವ್ರ ಮಾಡದ್ಮೇಲೆ ಇಲ್ಲೇ ಮುನಿ ಮಾಡ ನೆರ್ವಿ ಮಾಡ್ತೀವಿ ಅಂತ ಅಂದ್ಮೇಲೆ ಸೆಟ್ ಆಯ್ತು ನನ್ ಮಗನ್ಗೆ ಮದ್ವೆ ಆದ್ಮೇಲೆ ಇಲ್ಲೇ ನೆರ್ವಿ ಮಾಡ್ದೆ ನಾವು ನೆರವಿಗೆಲ್ಲಾ ಮಾಡ್ಕೊಂಡು ಹೋದ್ ನಮ್ಗೆ ಮಗಳು ಆದ್ಲು ಇವಾಗ ಆಗ್ಲಿ ಅಂತ ಇವಾಗ ದೇವ್ರ ಮಾಡಿ ಬಂದಿದೀವಿ ಆಯ್ತು ಆಯ್ತು ಮಾಡ್ತಾ ಇದ್ದೀವಿ ಮೊಮ್ಮಗ ಆಗ್ಲಿ ಅಂತ ದೇವ್ರು ನಾವ್ ಕೊಡ್ಲಿ ಭಗವಂತ ಕೊಡದೇ ಇರ್ಲಿ ಹೊರ ವರ್ಷಕ್ಕೂ ನಾವ್ ಬಂದಿಲಿ ಸೇವೆ ಮಾಡ್ಕೊಂಡೋಗ್ತಿವಿ ಏನು ಮರಿ ಮರಿಗೊಯ್ದೇವಾದ್ರೆ ಎರಡ್ ಕೋಳಿನ ಕೂದಿ ದೇವ್ರ ಮಾಡ್ಕೊಂಡ್ತಿವಿ ಈಗ ಈಗ ಮುನೇಶ್ವರನ ನೀವ್ ಎಷ್ಟು ನಂಬಿದಿರಿ ನಾನು ತುಂಬಾ ನಂಬಿದೀನಿ ಮುನಿಯಪ್ಪುನ ಅಂದ್ರೆ ಇಲ್ಲಿ ಬಂದ್ಮೇಲೆ ನಿಮ್ಗೆ ಎಲ್ಲ ಎಲ್ಲಾ ನಮ್ಮ ಅತ್ತೆ ನಮ್ಮ ಅತ್ತೆ ಕಾಲದಿಂದಾನು ಮಾಡ್ತಾ ಇದ್ರು ಅವ್ರು ಮಾಡ್ಕ ಬಂದಿರೋ ಪದ್ಧತಿನ ಈಗಲೂ ನಾವು ಮುಂದುವರ್ಸ್ಕೋತಾ ಇರ್ತೀವಿ ಅಂದ್ರೆ ಈಗ ಹಳೆ ಇದ್ರಲ್ಲಿ ಫಸ್ಟ್ ಈಗ ಹಳೇದು ಇತ್ತು ಅಂತಲ್ಲ ನೀವು ಆಗ್ಲಿ ನೋಡಿದ್ರ ನೋಡಿದಿವಿ ಹಳೆ ದೇವಸ್ಥಾನ ಹಳೆ ನೋಡಿದ್ರಿ ಅಂದ್ರೆ ಆಗು ಈಗ ಏನ್ ವ್ಯತ್ಯಾಸ ಏನು ಆಗ ಅಂದ್ರೆ ಮರದಂಡಲ್ ಮುನಿಯಪ್ಪ ಇದ್ದ ಮನೆ ಇತ್ತು ಆಗ್ ಹೆಂಗ್ ಭಕ್ತಾದಿಗಳು ಬತ್ತಿದ್ರು ಈಗ ಹಂಗೆ ಬರ್ತಾರೆ ಈಗ ಅಂದ್ರೆ ಒಂದ್ ಸ್ವಲ್ಪ ಎಲ್ಲಾ ಅನುಕೂಲ ಆಗೋದಲ್ಲ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬರ್ತಾರೆ ಜಾಸ್ತಿ ಬಂದೈತಾರೆ ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾರ ಇಲ್ಲಿ ಅರ್ಕೆ ಅಂದ್ರೆ ಮಕ್ಳು ಈಗ ನೀವು ಮದುವೆಗೋಸ್ಕರ ಅರ್ಕೆ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಈಗ ಅರ್ಕೆ ಮಾಡ್ಕೋ ರೀತಿ ಯಾವ ರೀತಿ ಬಗ್ಗೆ ಬಗ್ಗೆ ನೀವು ಅಂದ್ರೆ ದೇವಸ್ಥಾನಕ್ಕೆ ಒಳಗಡೆ ಹೋಗಿವಲ್ಲ ಅಲ್ಲ ಪೂಜೆ ಮಾಡಿ ನಾವ್ ನೆನ್ಸ್ಕೋಬೇಕು ನೆನ್ಸ್ಕೊಂಡು ಎಲ್ಲ ಆದ್ಮೇಲೆ ಆರ್ ತಿಂಗ್ಳಿಗೋ ವರ್ಷಕ್ಕೋ ಯಾವ ಬಂದ್ ನಾವ್ ಅಪ್ಪನ್ ಒಳ್ಳೆದಾದ್ಮೇಲೆ ಒಳ್ಳೇದಾದ್ಮೇಲೆ ಒಳ್ಳೇದಾದ್ಮೇಲೆ ಅಂದ್ರೆ ಈಗ ಕೆಲವ್ರಿಗೆ ಈಗ ಇಲ್ಲಿ ಬಂದು ಅರ್ಕೆ ಮಾಡಕ್ ಆಗಲ್ಲ ಈಗ ಈಗ ವಿಡಿಯೋ ನೋಡ್ತಾ ಇರ್ತಾರಲ್ಲ ಅಲ್ಲಿ ಮನೇಲೆ ಕೂತಿದವರು ಏನೋ ಅರ್ಕೆ ಮಾಡ್ಕೋಬೋದ ಇಲ್ಲಿ ಇಲ್ಲಿಗೆ ಬಂದು ಮಾಡ್ಕೋಬೇಕಾ ಅಲ್ಲ ಈಗ ಅವ್ರಿಗೆ ನಂಬಿಕೆ ಇದೆ ಭಗವಂತನ್ ಮೇಲೆ ಅಂತ ಅಂದ್ರೆ ಮನೇಲೆ ಕೂತಿದ್ ನೋಡ್ಕೊಂಡು ಪ್ರಾರ್ಥನೆ ಮಾಡ್ಕೋಬಹುದು ನಮ್ ಒಳ್ಳೇದಾದ್ರೆ ಬಂದ್ ನಾವ್ ಮಾಡ್ಕೊಳ್ತೀವಿ ಅಂತ ಏನ್ ಭಗವಂತ ನನ್ಗೆ ಕುರಿನೇ ಕುಯಿ ಅದೇ ಅಂತ ಏನ್ ಕೇಳ್ಕೋದಿಲ್ಲ ನಾವು ಅದ್ಗೆ ಏನ್ ಅನುಕೂಲ ಇರ್ತದ ಅದ್ರಲ್ಲಿ ನಾವ್ ಭಗವಂತ ಸೇವೆ ಮಾಡ್ಕೋ ಹೋಗ್ಬೋದು ಒಳ್ಳೇದಾಯ್ತದ ಒಳ್ಳೇದಾಯ್ತು ನಮ್ಗೆ ಅಂತಲ್ಲ ಇಡೀ ಕರ್ನಾಟಕದಲ್ಲಿ ಬರ್ತಾರಲ್ಲ ಯಾರನಾರು ಕೇಳಿ ಎಲ್ಲಾ ಅದೇ ಮಾತು ಹೇಳೋದು ಅಂದ್ರೆ ಇದಿಷ್ಟೆಲ್ಲ ಮುಂದುವರಿಕೆ ಇನ್ನೊಂದ್ ಮಾತ್ ಹೇಳ್ತೀನಿ ಕೇಳ್ರಿ ಇದೆಲ್ಲಾ ಇಷ್ಟೊಂದೆಲ್ಲಾ ಮುಂದುವರಿಕೆ ಇಷ್ಟ ಇಂಪ್ರೂವ್ ಆಗೋಕೆ ಇವ್ರು ಡಿ ಕೆ ಶಿವಕುಮಾರ್ ಅವ್ರೆಲ್ಲ ಅವ್ರ ಸಂಬಂಧಿಕರು ಮುಖ್ಯ ಕಾರಣ ಅವರೇ ನಿಂತ್ಕೊಂಡು ಇದೆಲ್ಲ ಕಟ್ಟಡ ಎಲ್ಲ ದೇವ್ರು ಮಂಜುನಾಥ್ ಅಂತ ಅವ್ರೆ ಅವ್ರ ಅಣ್ಣ ಇವರು ದೊಡ್ಡವರು ಸಹ ಇವ್ರವ್ರು ನೋಡ್ರಿ ಕಾಂತರಾಜು ಅಂತ ಅವ್ರ ಅಣ್ಣ ಮಂಜುನಾಥ್ ಅಂತ ಅವ್ರ ಇಲ್ಲಿ ಬಂದ ಅವ್ರ ಮನೆಯವ್ರೆಲ್ಲ ದೇವ್ ಮಾಡ್ತಾರೆ ಮಂಜು ಅವರೇ ಇದಕ್ಕೆ ನಿತ್ಕೊಂಡು ಕಟ್ಟಡ ಎಲ್ಲ ಕಟ್ಸದ್ದು ಕಾರಣಿವಕುಮಾರ್ ಕುಟುಂಬದವರು ಇಲ್ಲಿ ಇನ್ನ ಈ ಕನಕ್ಪರದಲ್ಲಿ ಏನೇನ್ ನಡೀತಾ ಇದೆ ಅಕ್ಕಪಕ್ಕ ಏನೇನ್ ನಡೀತಾ ಇದೆ ಅದಕ್ಕೆಲ್ಲ ಡಿ ಕೆ ಶಿವಕುಮಾರ್ ಕಾರಣ ಅವ್ರಿಂದಾನೆ ಇಷ್ಟೆಲ್ಲ ಇಂಪ್ರೂವ್ ಆಗಿರೋದು ಇನ್ನೊಂದು ಮಾತಾಡ್ಬೇಡ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ರಿ ನಾವು ಈ ಮುನಿಯಾಕುಂದ್ ದೇವಸ್ಥಾನದ ಕೇಳ್ಕೊತಾ ಇರೋದೇನೆ ಮೂರವರೆ ಆದ್ರಿಂದ ಡಿ ಕೆ ಶಿವಕುಮಾರ್ ಅವರು ಒಂದೇ ಸಲ ಮುಖ್ಯಮಂತ್ರಿ ಆಗಿ ಕುತ್ಕೊಳ್ಳಿ ಕುರ್ಚಿ ಮೇಲೆ ಅಂತ ಒಂದು ಆಸೆ ನೀವು ನೋಡ್ತೀವಿ ಮುಖ್ಯಮಂತ್ರಿ ಆಗಿ ಒಂದ್ಸಲ ಕುರ್ಚಿ ಮೇಲೆ ಕುತ್ಕೊಳ್ಳಿ ಇನ್ನೇ ಒಂದ್ ಸ್ವಲ್ಪ ಇಂಪ್ರೂವ್ ಮಾಡ್ಲಿ ನಮ್ ಕನಕ್ ನಮ್ ಕನಕ್ಪುರ ಅಂತಲ್ಲ ಅಕ್ಕಪಕ್ಕ ಅವ್ರಿಗೆ ಯಾವ್ಯಾವ ಊರ್ ಗೊತ್ತು ಎಲ್ಲದಕ್ಕೂ ರೋಡ್ ಅಂತವೆ ಅಂದೆ ನೀರು ಅಂದೆ ಅಲ್ಲಿ ಆಮೇಲೆ ಮನೆ ಇಲ್ದೆ ಇರೋರ್ ಮನೆಗಳು ಎಲ್ಲಾ ಅನುಕೂಲ ಮಾಡ್ಕೊಟ್ಟವ್ರೆ ಹೌದು ತುಂಬಾ ಅನುಕೂಲ ಅವ್ರ ಬಗ್ರ ಅಂದ್ರೆ ಸ್ಪಂದಿಸ್ತಾರೆ ಅಲ್ಲಿಂದ ಮುನೇಶ್ವರ ಅವ್ರಿಗೆ ಒಳ್ಳೇದ್ ಮಾಡಿ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ನಾನು ಮುನಿಯಪ್ಪನತ್ರ ಕೇಳ್ಕೋತಿದಿ ಹರಕೆ ಕಟ್ಟೇ ಇದ್ ನೋಡಿ ಡಿ ಕೆ ಅವರು ಅವ್ರ ಕುತೀಪಡ್ಲಿ ಸರಿ ಖಂಡಿತ ಕಟ್ ಮಾಡ್ಬಿಡ್ತಿದ್ರ ಖಂಡಿತ ಕಟ್ ಮಾಡಲ್ಲ ಖಂಡಿತಾ ಆಗ್ತೀನಪ್ಪ ಗೊತ್ತ ಈ ವಿಡಿಯೋ ಇನ್ನು ಮುಂದುವರಿಯುತ್ತೆ ಅಂತ ಹೇಳ್ತಾ ಮತ್ತೊಂದು ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ಕೂಡ ಈ ಮುನೇಶ್ವರ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬಡ್ಕೊತೀನಿ